ಸಂಜು, ಸರ್ ಸರ್, ಯಾರು ಸರ್ ಅವರು? ಆ ರೌಡಿಗಳಿಗೆ ಈ ಥರ ಸಾಯೋ ಹಾಗೆ ಹೊಡೆದಿದ್ದಾರೆ. ನೀವು ನೋಡಿದರೆ ಅವರನ್ನು ತಡೆಯೋದು ಬಿಟ್ಟು ಇಷ್ಟು ಆರಾಮಾಗಿದ್ದೀರಾ. ಈ ವಿಷಯ ಏನಾದರೂ ಕಮಿಷನರ್ಗೆ ಗೊತ್ತಾದರೆ ಏನು ಸರ್ ಮಾಡೋದು? ಅರ್ಜುನ್, ಅಯ್ಯೋ ಸಂಜು, ನೀವೇ ಯಾಕ್ರಿ ಇಷ್ಟೊಂದು ಟೆನ್ಷನ್ ತಗೊಂಡು ಸುಮ್ಮನೆ ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ತಿದ್ದೀರಾ? ಸುಮ್ಮನೆ ಆರಾಮಾಗಿ ಅಲ್ಲಿ ನಡೀತಿರೋದನ್ನು ನೋಡಿ ಮಜಾ ತಗೊಳ್ರಿ. ಸಂಜು, ಅಲ್ಲ ಸರ್ ಅದು. ಅರ್ಜುನ್, ಅದು ಇಲ್ಲ ಇದು ಇಲ್ಲ, ಹೋಗಿ ಬಿಸಿ ಬಿಸಿ ಟೀ ಜೊತೆಗೆ ಬಜ್ಜಿ ತಗೊಂಡು ಬನ್ನಿ. ಸಂಜು, ಸರ್ ಆದರೂ. ಅರ್ಜುನ್, ಮತ್ತೇನ್ರಿ ನಿಮ್ಮದು? ಸಂಜು, ಅವರು ಯಾರು ಅಂತ ನೀವು ಹೇಳಲೇ ಇಲ್ಲ. ಅರ್ಜುನ್, ಸರಿ ಯಾರು ಅಂತ ಹೇಳ್ತೀನಿ, ಮೊದಲು ಹೋಗಿ ನಾನು ಹೇಳಿದ್ದು ಮಾಡಿ. ಸಂಜು, ಆಯಿತು ಸರ್. ಅರ್ಜುನ್, ನೀನು ಈಗಲೂ ಹಾಗೇ ಇದೆಯಾ my dear boy, ಸ್ವಗತ ಹೇಳಿಕೊಂಡನು. ಸಂಜು, ಸರ್ ತಗೊಳ್ಳಿ, ಈಗಲಾದರೂ ಹೇಳಿ ಸರ್, ಯಾರವರು? ಅರ್ಜುನ್, ಇರಿ ಮೊದಲು ಟೀ ಕುಡಿದು ಬಜ್ಜಿ ತಿನ್ನೋಣ. ಸಂಜು, ಸರ್ ಅಲ್ಲಿ ನೋಡಿ, ಈ is feeling. Arjun, ಬನ್ನಿ, ಅವನು ಅವನ ಕೆಲಸ ಮುಗಿಸಿ ಹೋಗಿದ್ದಾನೆ, ಈಗ ನಾವು ನಮ್ಮ ಕೆಲಸ ಮಾಡೋಣ. ಇಲ್ಲ ಅಂದರೆ ಜನ ಪೊಲೀಸರು ಯಾವಾಗಲೂ ಎಲ್ಲ ಮುಗಿದ ಮೇಲೆ ಬರೋದು ಅಂತ ನಮ್ಮ ಮೇಲೆ ಸುಮ್ಮನೆ ಗೂಬೆ ಕೂರಿಸ್ತಾರೆ. ಸಂಜು, ಏನಾಗಿದೆ ನಮ್ಮ ಸರ್ಗೆ, ಇವತ್ತು ತುಂಬಾ ವಿಚಿತ್ರವಾಗಿ ಆಡ್ತಿದ್ದಾರೆ. ಅರ್ಜುನ್, ಸಂಜು. ಸಂಜು, ಬಂದೆ ಸರ್. ಅರ್ಜುನ್, ಏನು ನಡೀತಾ ಇದೆ ಇಲ್ಲಿ? ಯಾರು ಇವರೆಲ್ಲ ಹೀಗೆ ಸಾಯೋ ಹಾಗೆ ಹೊಡೆದಿರೋದು? ಹಾಗೆ ಒಬ್ಬನ ಕೊಲೆ ಕೂಡ ಮಾಡಿದ್ದಾರೆ ಅಲ್ಲಿರೋರು. ಯಾರೋ ಸರ್, ಅವನ ಇವತ್ತೇ ನೋಡಿದ್ದು, ಒಳ್ಳೆ ದನಗಳಿಗೆ ಹೊಡೆದ ಹಾಗೆ ಹೊಡೆದು ಹೋದ. ಅರ್ಜುನ್, ಅವನು ಯಾಕೆ ಇವರಿಗೆ ಹೀಗೆ ಹೊಡೆದ ಅಂತ ಯಾರಿಗಾದ್ರೂ ಗೊತ್ತಾ? ಅಲ್ಲಿರೋರು, ಅವನು ಯಾರೋ ದೊಡ್ಡ ರೌಡಿನೇ ಇರಬೇಕು ಸರ್, ಅದಕ್ಕೆ MLA ಮಗ ಅಂತ ಕೂಡ ನೋಡದೆ ಇವರಿಗೆ ಈ ಥರ ಹೊಡೆದಿದ್ದಾರೆ, ಜೊತೆಗೆ ಕೊಲೆ ಕೂಡ ಮಾಡಿದ್ದಾನೆ ಸರ್. ಅರ್ಜುನ್, ಸಾಕು ನಿಲ್ಲಿಸ್ರಿ, ನಾನು ಆಗ್ಲಿಂದ ನೀವು ಹೇಳಿದ್ದೆಲ್ಲ ಸುಮ್ಮನೆ ಕೇಳ್ತಾ ಇದ್ದೀನಿ ಅಂತ ಬಾಯಿ ಬಂದಂಗೆ ಮಾತಾಡ್ತಿದ್ದೀರಾ. ದೊಡ್ಡದಾಗಿ MLA ಮಗ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಈ ಸೋ ಕಾಲ್ಡ್ MLA ಮಗ ಏನು ಮಾಡಿದ್ದಾನ ಅಂತ ಗೊತ್ತೇನ್ರಿ ನಿಮಗೆ? SSLC ಓದ್ತಾ ಇದ್ದ ಹುಡುಗಿನ ಕಿಡ್ನಾಪ್ ಮಾಡಿ ಈ ಪಾಪಿ ಆ ಹುಡುಗಿ ಜೀವನ ಹಾಳು ಮಾಡಿ ಜೀವಂತ ಕೊಲೆ ಮಾಡಿದ್ದಾನೆ. ಅದೇನಾದರೂ ಗೊತ್ತಾ ನಿಮಗೆ? ಇವನ ತಂದೆ ಅನಿಸಿಕೊಂಡಿರುವ ಪುಣ್ಯಾತ್ಮ ತನ್ನ ಮಗನ ತಪ್ಪು ಮುಚ್ಚಿಡುವುದಕ್ಕಾಗಿ ತನ್ನ ಮಗನ ವಿರುದ್ಧ ಇದ್ದ ಅಷ್ಟು ಸಾಕ್ಷಿಗಳನ್ನು ನಾಶ ಮಾಡಿದ್ದಾನೆ. Bloody bastard. ಯಾರು ಏನು ಅಂತ ಯೋಚನೆ ಮಾಡದೆ ದುಡ್ಡಿನ ಆಸೆಗಾಗಿ ಅವನು ಒಳ್ಳೆಯವನ ಕೆಟ್ಟವನ ಅನ್ನೋ ವಿವೇಚನೆ ಇಲ್ಲದೆ ಯಾರನ್ನೋ ಚುನಾವಣೆಯಲ್ಲಿ ಗೆಲ್ಲಿಸಿದರ ಪರಿಣಾಮ ಇದು. ಇನ್ಮೇಲಾದರೂ ಸ್ವಲ್ಪ ಯೋಚನೆ ಮಾಡಿ, ಎಂಥವರು ನಮಗೆ ಬೇಕು ಅನ್ನೋದನ್ನು ನೋಡಿ ಆರಿಸಿ. ಯಾವಾಗಲೂ ನ್ಯಾಯದ ಪರವಾಗಿ ನಿಲ್ಲುವ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ, ಆಗಲೇ ನಮ್ಮ ದೇಶ ಉದ್ಧಾರ.
ಆಗೋದು. ಅರ್ಜುನ್, ಸಂಜು ಆಂಬುಲೆನ್ಸ್ಗೆ ಕಾಲ್ ಮಾಡಿ, ಹಾಗೆ ಪೋಸ್ಟ್ಮಾರ್ಟಮ್ ಮಾಡೋಕ್ಕೆ ಹೇಳಿ. Sanju, yes sir. Kiran, sir commissioner sir call ಮಾಡ್ತಿದ್ದಾರೆ ಸರ್. ಅರ್ಜುನ್, ಸಂಜು ನೀವು ನನ್ನ ಜೊತೆ ಬನ್ನಿ. ಕಿರಣ್, ನೀವು ನಮ್ಮ ಡಿಪಾರ್ಟ್ಮೆಂಟ್ನವರು ಆಂಬುಲೆನ್ಸ್ ಬಂದ ಮೇಲೆ ಎಲ್ಲ ಕೆಲಸ ಮುಗಿಸಿ ಡೈರೆಕ್ಟಾಗಿ ಸ್ಟೇಷನ್ಗೆ ಬನ್ನಿ. Kiran, yes sir. Sanju, sir jeep ready ಇದೆ, ಬನ್ನಿ ಸರ್ ಹೋಗೋಣ. ಅರ್ಜುನ್, ಏನ್ರಿ ಸಂಜು ಇನ್ನೂ ಯೋಚನೆ ಮಾಡ್ತಾ ಇದ್ದೀರಾ? ಸಂಜು, ಅದೇ ಸರ್, ಅವರು ಯಾರು ಅಂತ. ಅರ್ಜುನ್, ಅವನು ಯಾರು ಅಂತ ನಮ್ಮ ಕಮಿಷನರ್ ಸರ್ ಡೀಟೇಲ್ ಆಗಿ ಹೇಳ್ತಾರೆ ಬನ್ನಿ. ಸಂಜು, ಸರಿ ಸರ್. ಕಮಿಷನರ್, ನೋಡಿ ಅರ್ಜುನ್, ಅವನು ಈಗಷ್ಟೇ ಬಂದಿದ್ದಾನೆ. ಇಷ್ಟು ಬೇಗ ಈ ರಾಜಕೀಯದವರನ್ನು ಎದುರಾಕೊಳ್ಳೋದು ಬೇಕಿತ್ತಾ? ಮೊದಲು ಅವನಿಗೆ ಸ್ವಲ್ಪ ಬುದ್ಧಿ ಹೇಳಿ. ಅರ್ಜುನ್, ಸರ್ ನಿಮಗೆ ಗೊತ್ತು ಅವನು ಯಾರ ಮಾತನ್ನು ಕೇಳಲ್ಲ ಅಂತ. ಅವನು ತಾನಾಗೆ ಯಾರ ಸುದ್ದಿಗೂ ಹೋಗಲ್ಲ. ಆದರೆ ಯಾರಾದರೂ ತಪ್ಪು ಮಾಡಿದರೆ ಅವರನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಕಮಿಷನರ್, ಅದು ನನಗೂ ಗೊತ್ತು, ಆದರೆ ಇಷ್ಟೊಂದು ಕೋಪ ಒಳ್ಳೆಯದಲ್ಲ. ಎನ್ಕೌಂಟರ್ ಮಾಡೋ ಬದಲು ಅರೆಸ್ಟ್ ಮಾಡಿ ಕಾನೂನಿಗೆ ಒಪ್ಪಿಸಬೇಕಿತ್ತು. ಶಿಕ್ಷೆ ಕೊಡೋಕೆ ಅಂತಾನೇ ಅಲ್ವಾ ಕಾನೂನಿರೋದು. ಅರ್ಜುನ್, ಸರ್ ಈ ಕಾನೂನಿನ ಬಗ್ಗೆ ಅದು ಕೊಡುವ ನ್ಯಾಯದ ಬಗ್ಗೆ ಅವನಿಗೆ ನಂಬಿಕೆ ಇಲ್ಲ. ತಪ್ಪು ಮಾಡಿದವರು ಆರಾಮಾಗಿ ಓಡಾಡಿಕೊಂಡು ಇದ್ದರೆ ಅದು ಅವನಿಗೆ ಇಷ್ಟ ಆಗಲ್ಲ. ಕಾನೂನು ಇದ್ದು ಏನು ಪ್ರಯೋಜನ ಅನ್ನೋದು ಅವನ ಪ್ರಶ್ನೆ. ಆ ಪ್ರಶ್ನೆಗೆ ನೀವೇ ಉತ್ತರಿಸಬೇಕು ಸರ್. ಕಮಿಷನರ್, ನಾನಾ? ನೋವೇ, ಚಾನ್ಸೇ ಇಲ್ಲ. ಅರ್ಜುನ್, ಯಾಕೆ ಸರ್ ಅವನ ಮುಂದೆ ಮಾತಾಡೋಕೆ ಭಯಾನಾ? ಕಮಿಷನರ್, ಯಾರಿಗೆ ಹೇಳ್ತಿದ್ದೀರಾ ಈ ಮಾತನ್ನು? ಸ್ವಲ್ಪ ಯಾರ ಮುಂದೆ ಮಾತಾಡ್ತಾ ಇದ್ದೀನಿ ಅನ್ನೋ ಪರಿಜ್ಞಾನ ಇರಲಿ. ಅರ್ಜುನ್, ಸರಿ ಸರ್, ನಾವಿನ್ನು ಹೊರಡ್ತೀವಿ. ಅವನು ಬಂದ ಮೇಲೆ ಈ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟು ಕಳಿಸಿ ಸರ್. ಕಮಿಷನರ್, ಅಯ್ಯೋ ನೀನೇ ತಗೊಂಡು ಹೋಗಪ್ಪ, ಅವನು ಇಲ್ಲಿಗೆ ಬರೋದೇ ಬೇಡ. ಅರ್ಜುನ್, ಸರಿ, ಆದರೂ ನೀವೇ ಅವನಿಗೆ ಕೊಟ್ಟಿದ್ರೆ ಚೆನ್ನಾಗಿರೋದು. ಕಮಿಷನರ್ ಬಂದ ಬೆವರು ಒರೆಸಿಕೊಳ್ಳುತ್ತಾ, ನಾನು ಆರ್ಡರ್ ಮಾಡ್ತಾ ಇರೋದು, ನೀವೇ ಇದನ್ನು ತಗೊಂಡೋಗಿ ಕೊಡಿ ಅವನಿಗೆ. ಅರ್ಜುನ್, ಸರಿ sir. Commissioner, yes you can leave now. Sanju, sir please ಈಗಲಾದರೂ ಹೇಳಿ ಸರ್ ಅವರು ಯಾರು ಅಂತ. ನಮ್ಮ ಕಮಿಷನರ್ ಸರ್ ಕೂಡ ಅವರಿಗೆ ಎದುರುಕೊಳ್ತಾರೆ ಅಂದರೆ ಏನರ್ಥ ಸರ್? ನಮ್ಮ ಕಮಿಷನರ್ ಸರ್ ಕೂಡ ತಪ್ಪು ಮಾಡುವವರಿಗೆ ಸಪೋರ್ಟ್ ಮಾಡ್ತಾರಾ ಸರ್? ಅರ್ಜುನ್, ಇಲ್ಲ ಸಂಜು, ನಮ್ಮ ಕಮಿಷನರ್ ಸರ್ ತುಂಬಾ ಒಳ್ಳೆಯವರು. ನಾನು ಅವನನ್ನು ಪ್ರೀತಿಸುವುದಕ್ಕಿಂತ ಜಾಸ್ತಿ ನಮ್ಮ ಸರ್ ಅವನನ್ನು ಪ್ರೀತಿ ಮಾಡ್ತಾರೆ. ಆದರೆ ಎಲ್ಲಿ ಈ ದುಷ್ಟ ರಾಜಕಾರಣಿಗಳಿಂದ ತೊಂದರೆ ಅನುಭವಿಸ್ತಾನೋ ಅನ್ನೋ ಭಯ ಅಷ್ಟೇ ಅವರಿಗೆ. ಸಂಜು, ಸರ್ ಹಾಗಾದರೆ ಯಾರು ಸರ್ ಅವರು? ಅರ್ಜುನ್, ಶಿಷ್ಟರನ್ನು ರಕ್ಷಿಸುವ, ದುಷ್ಟರನ್ನು ಶಿಕ್ಷಿಸುವ ಮೃದು ಮನಸ್ಸಿನ ದಕ್ಷ ಅಧಿಕಾರಿ. ಅವನು ಬೇರೆ ಯಾರೂ ಅಲ್ಲ ಕಣ್ರಿ, ಅವನೇ ನಮ್ಮ ಪ್ರೀತಿಯ ಸ್ನೇಹಿತ ಚಿರಾಗ್. ಸಂಜು, ಚಿರಾಗ್ ಹೆಸರು ಚೆನ್ನಾಗಿದೆ ಸರ್. ಹಾಗಾದರೆ ಅವರು ನಿಮಗೆ ಮೊದಲಿನಿಂದಲೂ ಪರಿಚಯನಾ ಸರ್?
ಅರ್ಜುನ್, ಅವನ ಹೆಸರು ಮಾತ್ರ ಅಲ್ಲ, ಅವನು ಕೂಡ ನೋಡೋಕೆ ತುಂಬಾ ಚೆನ್ನಾಗಿದ್ದಾನೆ. ಹೌದು, ಚಿರು ಅಂದರೆ ನನ್ನ ಪ್ರಾಣ ಸ್ನೇಹಿತ. ನಾವಿಬ್ಬರು ಒಂದೇ ಕಡೆ IPS coaching ತಗೊಂಡಿದ್ದು. He is very humble person and good human being. ಸದ್ಯಕ್ಕೆ ಇಷ್ಟು ಸಾಕು ಅನಿಸುತ್ತೆ ಅವನ ಬಗ್ಗೆ. ಸಂಜು, ಅದು ಸರಿ ಸರ್, ಆದರೆ ಅವರು ಈಗ ಎಲ್ಲೋದ್ರು? ಅವರು ಯಾಕೆ ಜನಗಳ ಮಧ್ಯೆ ಬರ್ತಾ ಇಲ್ಲ ಸರ್? ಅರ್ಜುನ್, ಯಪ್ಪ, ಅದೆಷ್ಟು ಪ್ರಶ್ನೆ ಅಂತ ಕೇಳ್ತೀರಾ ನೀವು? ಅಲ್ಲ, ನಿಮ್ಮ ತಾಯಿ ಭವಿಷ್ಯ ಯಾವುದೋ ಪ್ರಶ್ನಾವಳಿ ಕಾಲದಲ್ಲಿ ನಿಮಗೆ ಜನ್ಮ ಕೊಟ್ಟಿರ್ಬೇಕನ್ಸುತ್ತೆ. ಸಂಜು, ಸರ್. ಅರ್ಜುನ್, ಸುಮ್ಮನೆ ಕಣ್ರಿ, ತಮಾಷೆಗೆ ಹೇಳಿದ್ದು. ಭವಿಷ್ಯ ಈಗ ಅವನು ಮತ್ತಾರಿಗೋ ಕ್ಲಾಸ್ ತಗೊಳ್ತಾ ಇರಬೇಕು. ಇನ್ನೇನು ಬರ್ತಾನೆ ಅನಿಸುತ್ತೆ. Let's wait and watch. ಅಷ್ಟರಲ್ಲಿ ಬಂದರು ನೋಡಿ ಈ ಮಾಧ್ಯಮ ಮಿತ್ರರು. ರಿಪೋರ್ಟರ್, ಸರ್, ಈಗಷ್ಟೇ ನಮಗೆ ಬಂದ ಮಾಹಿತಿ ಪ್ರಕಾರ ಒಬ್ಬ ವ್ಯಕ್ತಿ ಏಕಾಏಕಿ ಬಂದು MLA ಮಗನ ಕೊಲೆ ಮಾಡ್ತಾನೆ ಅಂದರೆ ಏನು ಅರ್ಥ ಸರ್? ನೀವು ಯಾಕೆ ಇನ್ನೂ ಅವರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ? ರಿಪೋರ್ಟರ್ 2, ಸರ್, ಇದರ ಹಿಂದೆ ವಿರೋಧ ಪಕ್ಷಗಳ ಕೈವಾಡ ಏನಾದರೂ ಇದೆಯಾ ಸರ್? ರಿಪೋರ್ಟರ್ 3, MLA ಮಗ ಒಂದು ಹುಡುಗಿ ಜೀವನವನ್ನು ಹಾಳು ಮಾಡಿದ್ದಾನೆ ಅಂತ ಹೇಳ್ತಾ ಇದ್ದೀರಾ, ಇದಕ್ಕೆ ಸಾಕ್ಷಿ ಏನಾದರೂ ಇದೆಯಾ ಸರ್? ರಿಪೋರ್ಟರ್ 4, ಸರ್, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡಿ ಸರ್. ಯಾರು ಆ ವ್ಯಕ್ತಿ? ನೀವು ಯಾಕೆ ಅವರನ್ನು ಅರೆಸ್ಟ್ ಮಾಡಿಲ್ಲ? ಅರ್ಜುನ್, ನಿಮ್ಮ ನಿಮ್ಮ ಪ್ರಶ್ನೆಗಳೆಲ್ಲ ಮುಗ್ದಿದ್ರೆ ನಾನು ಮುಂದುವರೆಯಬಹುದಾ? ಪತ್ರಿಕೆಯವರೆಲ್ಲ ಅರ್ಜುನ್ನ ಉತ್ತರಗಳಿಗಾಗಿ ಕಾಯುತ್ತಿದ್ದರು. ಆಗ ಬಂದರು ನೋಡಿ ನಮ್ಮ hero mister Chirag Deshmukh. Can anyone please tell me what are the responsibility of media and those who are working in media? Reporter, sir, ಅದಕ್ಕೂ ಮುಂಚೆ ನೀವು ಯಾರು ಅಂತ ತಿಳ್ಕೊಬಹುದಾ? ಚಿರು, ಖಂಡಿತವಾಗಿಯೂ. ಆದರೆ ಅದಕ್ಕೂ ಮೊದಲು ನಾನು ಕೇಳಿರುವ ಪ್ರಶ್ನೆಗೆ ಯಾರಾದರೂ ಉತ್ತರ ಕೊಡಿ. ರಿಪೋರ್ಟರ್, ಸರ್, ಮೀಡಿಯಾದವರು ಅಂದರೆ ನಮಗೂ ಕೂಡ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇದೆ ಸರ್. ಎಲ್ಲೇ ಅನ್ಯಾಯ ನಡೆದರೂ ಅದನ್ನು ವಿರೋಧಿಸಿ ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸಲು ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಡ್ತೀವಿ sir. Chiru, well let's come to your point. What you say that you have social responsibilities, right? Reporter, yes sir. Chiru, social responsibilities ಅಂದರೆ ಏನು ಅಂತ ಗೊತ್ತೇನ್ರಿ ನಿಮಗೆ? ಯಾರೋ ಪಾಪದ ತಂದೆ ತಾಯಿಗಳು ತಮ್ಮ ಮಗಳಿಗೆ ಅನ್ಯಾಯ ಆಗಿದೆ ಅಂತ ನೋವು ಪಡ್ತಾ ಇರೋ ವಿಷಯ ತಿಳಿದ ತಕ್ಷಣ ಕ್ಯಾಮರಾ ತಗೊಂಡು ಹೋಗಿ ಅವರ ಮುಂದೆ ಮೈಕ್ ಹಿಡಿದು, ಹೇಳಿ ಸರ್, ನಿಮ್ಮ ಮಗಳಿಗೆ ಯಾರಿಂದ ಅನ್ಯಾಯ ಆಯಿತು, ಯಾವಾಗ ಆಯಿತು, ಅವರ ಈ ಪರಿಸ್ಥಿತಿಗೆ ಕಾರಣ ಯಾರು, ಪೊಲೀಸ್ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ, ಪೊಲೀಸ್ನವರು ಈ ವಿಷಯದ ಬಗ್ಗೆ ಏನು ಹೇಳ್ತಾರೆ, ಹೀಗೆ ನೂರಾರು ಪ್ರಶ್ನೆಗಳನ್ನು ಕೇಳಿ ಅದನ್ನು ರೆಕಾರ್ಡ್ ಮಾಡಿಕೊಂಡು ಈ ಸಮಸ್ಯೆ ಬಗೆಹರಿಯದೆ ಹೋದರೂ ನಿಮ್ಮ ನಿಮ್ಮ ಚಾನೆಲ್ TRPಗೋಸ್ಕರ ಅದನ್ನೇ ಅದನ್ನೇ ರಿಪೀಟ್ ರಿಪೀಟ್ ಟೆಲಿಕಾಸ್ಟ್ ಮಾಡಿ ಅನ್ಯಾಯಕ್ಕೆ ಒಳಗಾದವರು ಅವಮಾನಕ್ಕೆ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಹಾಗೆ ಮಾಡ್ತೀರಲ್ಲ, ಇದೇ ಅಲ್ವಾ ನಿಮ್ಮ ಸೋ ಕಾಲ್ಡ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್? ಕೇವಲ ನೀವು ಮಾತ್ರ ಅಂತಲ್ಲ, ಇವನ್ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೂ ಕೂಡ ಇಂಥ ಜನರಿದ್ದಾರೆ. ನ್ಯಾಯ ಕೇಳಿಕೊಂಡು ಯಾರಾದರೂ ಬಂದರೆ ಅವರ ಸಮಸ್ಯೆ ಕೇಳಿ ನ್ಯಾಯ ಕೊಡಿಸುವ ಬದಲು ಇವತ್ತು ಹೋಗಿ ನಾಳೆ ಬನ್ನಿ ಅಂತ ಹೇಳ್ತಾರೆ. ಕೊನೆಗೆ ಪೊಲೀಸ್ ಸ್ಟೇಷನ್ಗೆ ಅಲೆದಾಡಿ ಸಾಕಾದ ಜನರು ನ್ಯಾಯ ಸಿಗದೆ ಕೊನೆಗೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇಂಥವರಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು. ನೋಡಿ, ಅವನಿಂದ ಒಂದು ಹುಡುಗಿ ಜೀವನ ಹಾಳಾಗಿದೆ, ಅದಕ್ಕೆ ತಕ್ಕ ಶಿಕ್ಷೆ ಕೂಡ ಅವನಿಗೆ ಸಿಕ್ಕಾಗಿದೆ. So no more question please. Reporter, ಸರಿ ಸರ್, ನೀವು ಯಾರು ಅಂತ ಹೇಳಲೇ ಇಲ್ಲ. ನಿಮಗೂ ಈ ಕೇಸ್ಗೂ ಏನು ಸಂಬಂಧ ಸರ್? ಚಿರು, ನಾನು ಯಾರು ಅನ್ನೋದು ಸದ್ಯಕ್ಕೆ ಬೇಡದ ವಿಚಾರ. ಇನ್ನು ಕೇಸ್ ವಿಷಯಕ್ಕೆ ಬಂದರೆ ಅನ್ಯಾಯಕ್ಕೆ ಒಳಗಾದವರು ನನ್ನ ತಂಗಿ, ಅದರ ಪ್ರತೀಕಾರದ ಫಲವೇ ದುಷ್ಟರ ಸಂಹಾರ. ನಾನೀಗ ಹೋಗ್ಬೋದಾ? ರಿಪೋರ್ಟರ್, ಸಾರಿ ಸರ್, ಇನ್ಮೇಲೆ ನಮ್ಮ ಕರ್ತವ್ಯನ ನಾವು ಸರಿಯಾಗಿ ಮಾಡ್ತೀವಿ. Chiru, that's good. Arjun, Sanju, ಈಗಲಾದರೂ ಅವನು ಯಾರು ಅಂತ ಗೊತ್ತಾಯ್ತಾ? ಸಂಜು, ಹಾಂ ಸರ್, ಆದರೆ ಅವರು ಯಾಕೆ ನಿಮ್ಮನ್ನು ಮಾತನಾಡಿಸದೆ ಹಾಗೆ ಹೋದರು? ಜೊತೆಗೆ ಕೋಪ ಬೇರೆ ಮಾಡ್ಕೊಂಡಿರೋ ಥರ ಕಾಣ್ತಾರೆ. ಅರ್ಜುನ್, ಅವನ ಕೋಪನ ಹೇಗೆ ಕಡಿಮೆ ಮಾಡಬೇಕು ಅಂತ ನಂಗೆ ಗೊತ್ತು, ಅದು ಬಿಡಿ, ಬನ್ನಿ ನಾವು ಈಗ ಅರ್ಜೆಂಟಾಗಿ ಹೋಗಬೇಕು, ನನ್ನ ತಂಗಿ ಬರ್ತಿದ್ದಾಳೆ. ಕಿರಣ್, ಸರ್ ನಿಮಗೆ ತಂಗಿ ಬೇರೆ ಇದ್ದಾರಾ? ನಮಗೆ ಹೇಳೇ ಇಲ್ವಲ್ಲ ಸರ್. ಅರ್ಜುನ್, ಅವಳು ನನ್ನ ಉಸಿರು ಕಣ್ರಿ, ಈ ಜೀವ ಉಸಿರಾಡ್ತಿದೆ ಅಂದರೆ ಅದಕ್ಕೆ ಕಾರಣ ನನ್ನ ಚಿನ್ನು. ಅವಳ ಬಗ್ಗೆ ಹೇಳೋಕೆ ಹೋದರೆ ಈ ಜನ್ಮ ಪೂರ್ತಿ ಸಾಲಲ್ಲ. ಈಗ ನೀವೇ ನೋಡ್ತೀರಲ್ವ, ನಿಮಗೆಲ್ಲ ಗೊತ್ತಾಗುತ್ತೆ, ಬನ್ನಿ. ಕಿರಣ್ ಮತ್ತು ಸಂಜು, ಸರ್ ನಿಮ್ಮ ಮಾತು ಕೇಳ್ತಾ ಇದ್ದರೆ ಅವರನ್ನು ಒಮ್ಮೆ ನೋಡಲೇಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ ಸರ್. ಅರ್ಜುನ್, ಸರಿ ಸರಿ, ನೋಡುವೀರಂತೆ, ಅದಕ್ಕೂ ಮೊದಲು ಡ್ರೈ ಫಾಸ್ಟ್. ಕಿಟಕಿ ಕಡೆ ಮುಖ ಮಾಡಿ ಯಾವುದೋ ಯೋಚನೆಯಲ್ಲಿ ಮುಳುಗಿ ಜಗದ ಪರಿವೇ ಮರೆತು ದೃಷ್ಟಿ ಸುತ್ತಿದ್ದವಳ ಮೊಬೈಲ್ ರಿಂಗಣಿಸಿತು. I love you ಅಪ್ಪ, ಈ ಹಾಡೇ ಹೇಳಿರಬೇಕಲ್ಲ ಕರೆ ಮಾಡಿರುವುದು ಯಾರು ಎಂದು. ಹೌದು, ಇದು ನನ್ನ ಪ್ರೀತಿಯ ಅಪ್ಪನ ಕರೆ. ಹಲೋ ಅಪ್ಪ. ಹಲೋ ಪುಟ್ಟಮ್ಮ, ಎಲ್ಲಿದ್ದೀಯಾ? ಅಲ್ಲಿಂದ ಎಷ್ಟು ಹೊತ್ತಿಗೆ ಹೊರಟೆ? ಇಲ್ಲಿಗೆ ಎಷ್ಟೊತ್ತಿಗೆ ರೀಚ್ ಆಗ್ತೀಯಾ? ಹಲೋ ಹಲೋ ಪುಟ್ಟಮ್ಮ, ಮಾತಾಡು ಕಂದ. ಅಯ್ಯೋ ಅಪ್ಪ, ನೀವು ಮಾತಾಡೋಕೆ ಬಿಟ್ಟರೆ ತಾನೇ ನಾನು ಮಾತಾಡೋದು. ಆಗ್ಲಿಂದ ಒಂದೇ ಸಮನೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇದ್ದರೆ ನಾನು ಹೇಗೆ ಉತ್ತರ ಕೊಡಲಿ ಅಪ್ಪ? ಸಾರಿ ಪುಟ್ಟಮ್ಮ, ಎಷ್ಟು ವರ್ಷ ಆದಮೇಲೆ ನನ್ನ ಮನೆಗೆ ಬರ್ತಾ ಇದ್ದೀಯಾ, ನಿನ್ನನ್ನು ಕಾಣುವ ತವಕ, ಅದಕ್ಕೆ ಹಾಗೆ ಕೇಳಿದೆ. ಕ್ಷಮಿಸಿ ಅಪ್ಪ, ನನಗೂ ಅರ್ಥ ಆಗುತ್ತೆ, ಆದರೆ ಇಷ್ಟು ವರ್ಷಗಳ ಕಾಲ ಮನೆಯಿಂದ ದೂರ ಇರುವುದಕ್ಕೆ ಕಾರಣ ಇದೆ ಅಪ್ಪ. ಆದರೆ ಅದನ್ನು ಹೇಗೆ ನಿಮ್ಮ ಮುಂದೆ ಹೇಗೆ ಹೇಳಲಿ ನಾನು? ಮಾತು ಮರೆಸುವ ಸಲುವಾಗಿ. ಅದು ಬಿಡಿಯಪ್ಪ, ಅಣ್ಣನ ಮದುವೆ ತಯಾರಿ ಹೇಗೆ ನಡೀತಾ ಇದೆ? ನೀನೇ ಬರ್ತೀಯಲ್ಲ ನೋಡುವೆ ಅಂತ ಬಾರಮ್ಮ. ಸರಿಯಪ್ಪ, ಇನ್ನೊಂದೆರಡು ಗಂಟೆ ಅಷ್ಟರಲ್ಲಿ ನಾನು ನಿನ್ನ ಕಣ್ಣ ಮುಂದೆ ಇರ್ತೀನಿ, ಸರಿನಾ? ಆಗಲಿ ಪುಟ್ಟಮ್ಮ, ಹುಷಾರು. ಸರಿಯಪ್ಪ, ಬಾಯ್, ಲವ್ you ಅಪ್ಪ. ಅಪ್ಪ ಅಮ್ಮನ ಪ್ರೀತಿಗೆ ಸರಿಸಾಟಿ ಯಾವುದೂ ಇಲ್ಲ. ಅಪ್ಪನೊಂದಿಗೆ ಮಾತನಾಡುವುದೇ ಅದೊಂಥರ ಸುಂದರ ಅನುಭೂತಿ.
ಮನಸ್ಸು ನಿರಾಳವಾದಂಥ ಭಾವ. ಸಮಯದ ಕೈಗೊಂಬೆಯಾಗಿ ಮನೆಯವರಿಂದ ದೂರ ಉಳಿಯುವುದು ಅನಿವಾರ್ಯ. ಆದರೆ ಇನ್ನೂ ಎಷ್ಟು ವರ್ಷ ಬಲ್ಲವರಾರು? ನನ್ನೆಲ್ಲ ಆಲೋಚನೆಗಳಿಂದ ಹೊರಬರಬೇಕೆಂದು ಯೋಚಿಸಿ ಕಿಟಕಿಯಿಂದ ಹೊರಗೆ ನೋಡಿದೆ. ಸಮಯ ಆದಾಗಲೇ ಬೆಳಗ್ಗೆ 11 ಗಂಟೆ ದಾಟಿ 12ರ ಸಮೀಪಿಸುತ್ತಿತ್ತು. ಮೊದಲೇ ನಮ್ಮದು ಮಲೆನಾಡು, ಪ್ರಕೃತಿ ಮಾತೆ ನೆಲೆಸಿರುವ ಮನಮೋಹದ ತಾಣವಿದು. ಜೊತೆಗೆ ಮಳೆಗಾಲ ಬೇರೆ, ಸುತ್ತಲೂ ಹಸಿರು. ಕಳೆದು ಹೋದ ನನ್ನನ್ನು ಎಚ್ಚರಿಸಿದ್ದು ಜೋರಾದ ಬಸ್ಸಿನ ಹಾರ್ನ್. ಆ ಶಬ್ದ ಕೇಳುತ್ತಲೇ ಕಣ್ಣು ತೆರೆದು ಪಕ್ಕದಲ್ಲಿ ನೋಡಿದೆ. ಆದರೆ ಅವರು ಇರಲಿಲ್ಲ. ಅರೆ, ಇವರೆಲ್ಲಿ ಹೋದರು ಎಂದು ಯೋಚಿಸುತ್ತಲೇ ಲಗೇಜ್ ಹಿಡಿದು ಬಸ್ಸಿನಿಂದ ಕೆಳಗಿಳಿದೆ. ಅಪ್ಪ ಅಣ್ಣ ನನಗಾಗಿ ಕಾಯುತ್ತಿದ್ರು. ಅವರನ್ನು ನೋಡಿದವಳಿಗೆ ಬಿಗಿಯಾಗಿ ಅಪ್ಪಿದೆ. ಆದರೆ ನಾನು ಅತ್ತರೆ ಅವರು ಅಳುತ್ತಾರೆ ಎನ್ನುವುದು ನನಗೆ ಚೆನ್ನಾಗಿ ತಿಳಿದಿರುವ ವಿಷಯ. ಅದಕ್ಕಾಗಿ ಬಂದ ದುಃಖವನ್ನು ತಡೆ ಹಿಡಿದೆ. ನನಗೆ ಕಾಣದ ಹಾಗೆ ಬಂದ ಕಣ್ಣೀರನ್ನು ಮರೆಮಾಚಿ ಎತ್ತಲು ನೋಡುವಂತೆ ನಟಿಸುತ್ತಿದ್ದ ಅಣ್ಣನಿಗೆ ಸಮಾಧಾನ ಮಾಡುವ ದಾರಿ ತಿಳಿಯದೆ, ಏನು ಸಾಹೇಬ್ರಿಗೆ ಆಗಲೇ ಮದುವೆ ಕಳೆ ಬಂದಿದೆ, ಮದುವೆಗೆ ಇನ್ನೂ ಒಂದು ವಾರ ಇರುವಾಗಲೇ ಅತ್ತಿಗೆ ಬಗ್ಗೆ ಯೋಚನೆ ಮಾಡುತ್ತಾ ಕನಸು ಕಾಣ್ತಿದ್ದೀರಾ ಹೇಗೆ? ಈಗಲೇ ಹೀಗೆ, ಇನ್ನು ಮುಂದೆ ಮದುವೆ ಆಗಿ ಅತ್ತಿಗೆ ಬಂದ ಮೇಲೆ ನಮ್ಮನ್ನು ಮರೆಯುವುದು ಗ್ಯಾರಂಟಿ ಎಂದು ನನ್ನ ಮಾತನ್ನು ಪೂರ್ತಿ ಮಾಡುವ ಮುಂಚೆಯೇ ಅವನು ಮಾತನಾಡಿದ. ಅಯ್ಯೋ ಸುಮ್ಮನೆ ಇರಮ್ಮ ಸಾಕು, ನೀನೊಬ್ಬಳು ಕಡಿಮೆ ಇದ್ದೆ ನನ್ನನ್ನು ಕಾಡಿಸೋಕೆ ಎಂದು ಮೂತಿ ಚಿಕ್ಕದು ಮಾಡಿ ಕೋಪ ಬಂದಂತೆ ನಟಿಸಿದ. ಅಯ್ಯೋ ಕೋಪ ಮಾಡ್ಕೊಂಬೇಡು ಅಣ್ಣ, ನೋಡು ನೋಡು ಮುಖ ಹೊಳ್ಳೆ ಚರಿ ಹಣ್ಣಿನ ಥರ ಕೆಂಪು ಕೆಂಪಾಗಿದೆ ಎಂದು ಮತ್ತೆ ರೇಗಿಸಿದೆ. ಅಯ್ಯೋ ನಿನ್ನ ಎಂದು ಒಡೆಯಲು ಬಂದವನಿಂದ ತಪ್ಪಿಸಿಕೊಂಡು ಹೋಗಿ ಅಪ್ಪನ ಹಿಂದೆ ಅವಿತುಕೊಂಡೆ. ಅಪ್ಪ, ನಾವು ಇಬ್ಬರು ಚಿಕ್ಕ ಮಕ್ಕಳಾಗಿ ಆಡುವುದನ್ನು ನೋಡಿ ಸುಮ್ಮನೆ ನಗುತ್ತಿದ್ದರಷ್ಟೆ. ನಂತರ ಮಾತನಾಡಿದ ಅಪ್ಪ, ನೀವಿಬ್ಬರು ಹೀಗೆ ಆಡ್ತಾ ಇದ್ರೆ ನನಗೇನು ಬೇಜಾರಿಲ್ಲ, ಆದರೆ ನಿನ್ನ ಮುದ್ದಿನ ಅಣ್ಣ ಯಾವಾಗ ನನ್ನ ಚಿನ್ನಮ್ಮನ ಕರ್ಕೊಂಡು ಬರ್ತೀರಾ, ಚಿನ್ನಮ್ಮ ಬಂದ್ಲಾ ಅಂತ 100 ಸಲ ಫೋನ್ ಮಾಡಿದ್ದಾನೆ. ನಾವು ಹೋಗೋದು ಏನಾದರೂ ಸ್ವಲ್ಪ ಲೇಟಾದರೂ ಅವನೇ ಇಲ್ಲಿಗೆ ಬಂದಿರ್ತಾನಷ್ಟೆ. ಅಯ್ಯೋ ಬೇಡ ನಡಿಯಪ್ಪ, ಮೊದಲೇ ಅವನಿಗೆ ತಂಗಿ ಅಂದರೆ ಜೀವ, ನಾವಿನ್ನು ಲೇಟ್ ಮಾಡಿದರೆ ಅಷ್ಟೇ ನಮ್ಮ ಕತೆ. ಹಂಗೆ ಬಾ ದಾರಿಗೆ, ಈ ಭಯ ಇರಲಿ ಸ್ವಲ್ಪ, ಹೆಂಗೆ ನಾವು ಮತ್ತೆ ನಮ್ಮ ಅಣ್ಣ ಅಂದರೆ ಎಂದು ಇಲ್ಲದ ಕಾಲರ್ ಮೇಲೆ ಹಾರಿಸಿದೆ. ಸಾಕು ಡವ್ ಮಾಡಿದ್ದು, ನಿಮ್ಮ ಅಣ್ಣ ತಂಗಿಗೆ ದೊಡ್ಡ ನಮಸ್ಕಾರ, ನಡೀರಿ ಮೊದಲು ಇಲ್ಲಿಂದ ಹೊರಡುವ ಎಂದು ಅಣ್ಣ ಹೇಳಿದಾಗ ಮೂವರು ಕಾರಿನಲ್ಲಿ ಕುಳಿತುಕೊಂಡ್ವು. ಆದರೆ ನನ್ನ ಕಣ್ಣುಗಳು ಮಾತ್ರ ಇವರು ಎಲ್ಲೋದ್ರು ಎಂದು ಇವರನ್ನೇ ಹುಡುಕುತ್ತಿದ್ದವು. ಅಷ್ಟರಲ್ಲಿ ನನ್ನ ಮೊಬೈಲ್ಗೆ ಒಂದು ಸಂದೇಶ ಬಂತು. ಯಾರದು ಅಂತ ಹೇಳ್ಬೇಕಾ? ಅವರೇ ನನ್ನ ಮನಸ್ಸನ್ನು ಕದ್ದವರಿಂದ ಅಲ್ಲ, ನನ್ನ ಮನಸ್ಸನ್ನು ಗೆದ್ದವರಿಂದ. ಜಾಸ್ತಿ ಹುಡುಕ್ಬೇಡ, ನಾನು ನಿನ್ನ ಹೃದಯದರ ಮನೆಯಲ್ಲಿ ಆರಾಮವಾಗಿ ನೆಲೆಸಿದ್ದೇನೆ, ಮನೆ ತಲುಪಿದ ತಕ್ಷಣ ಮೆಸೇಜ್ ಮಾಡು ಎಂದು. ಆ ಮೆಸೇಜ್ ಓದುತ್ತಲೇ ತುಟಿಯಂಚಿನಲ್ಲಿ ತಾನಾಗಿ ಮೂಡಿದ ಮುದ್ದಾದ ಮುಗುಳ್ನಗೆಯೊಂದಿಗೆ ಅವರ ಫೋಟೋಗೆ ಒಂದು ಹೂ ಮುತ್ತನ್ನಿಟ್ಟು, ಶುದ್ಧ ತರಲೆ ಪೋಲಿ ನೀವು ಎಂದು ಮನಸ್ಸಿನಲ್ಲಿ ಹೇಳಿದೆ. ಅಷ್ಟರಲ್ಲಿ ಮತ್ತೊಂದು ಸಂದೇಶ ನನ್ನವರಿಂದ, ನಿನ್ನಂಥ ಮಹಾ ತರಲೆಯನ್ನು ಕಟ್ಟಿಕೊಳ್ಳಬೇಕಾದ್ರೆ ನಾವು ಇಷ್ಟಾದರೂ ತರಲೆ ಆಗಲೇಬೇಕು ಅಲ್ವೇ ಎಂದು. ಅರೆ, ಇವರಿಗೆ ಹೇಗೆ ತಿಳಿಯಿತು ನಾನು ಮನಸ್ಸಿನಲ್ಲಿ ಅಂದುಕೊಂಡಿದ್ದು? ಅಥವಾ ನಾನೇನಾದರೂ ಮನಸ್ಸಿನಲ್ಲಿ ಹೇಳಿಕೊಳ್ಳುವ ಬದಲು ಜೋರಾಗಿ ಬಾಯಿ ಬಿಟ್ಟು ಹೇಳಿದ್ನ ಹೇಗೆ? ಒಂದು ವೇಳೆ ಜೋರಾಗಿ ಹೇಳಿದರೂ ಅದನ್ನು ಕೇಳಿಸಿಕೊಳ್ಳಲು ಅವರು ಇಲ್ಲಿ ಇಲ್ಲವಲ್ಲ ಎಂದು ಯೋಚಿಸುತ್ತಿರುವಾಗಲೇ ಮತ್ತೊಂದು ಸಂದೇಶ ನನ್ನ ಉಸಿರಿನ ಒಡೆಯನಿಂದ.
ಆಗಲೇ ಹೇಳಿದ್ನಲ್ಲ, ನಾನಿರುವುದು ನಿನ್ನ ಹೃದಯದಲ್ಲಿ ಅಂತ. ನಿನ್ನ ಮನಸ್ಸಿನ ಪ್ರತಿಯೊಂದು ಭಾವನೆಗಳನ್ನು ನಾನು ಅರಿಯಬಲ್ಲೆ ಮುದ್ದು. ಈ ಜೀವನ ಸಂಗಾತಿ ಕಣೆ ನೀನು ಎಂದು. ಇಷ್ಟೊಂದು ಪ್ರೀತಿಸುವ ನಿಮಗೆ ನಾನು ಸರಿಯಾದ ಜೋಡಿಯಲ್ಲ. ನಿಮಗೆ ನಿಮ್ಮ ಪರಿಶುದ್ಧ ಪ್ರೀತಿಗೆ ನಾನು ಮೋಸ ಮಾಡುತ್ತಿರುವುದಕ್ಕಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಬಂದ ಕಣ್ಣೀರನ್ನು ಕೆಳಗೆ ಜಾರದಂತೆ ತಡೆಯುವಲ್ಲಿ ಯಶಸ್ವಿಯಾದೆ. ಆದರೆ ನನ್ನ ಮನಸ್ಸನ್ನು ನನಗಿಂತ ಚೆನ್ನಾಗಿ ಅರಿಯಬಲ್ಲ ಇವರಿಂದ ಖಂಡಿತ ಸಾಧ್ಯವಿಲ್ಲ. ಅಷ್ಟರಲ್ಲಿ ಎಲ್ಲವನ್ನು ಸರಿ ಮಾಡಿ ಎಲ್ಲರಿಂದ ದೂರ ಹೋಗಬೇಕು ಎಂದು ಯೋಚಿಸುತ್ತಿದ್ದ ನನಗೆ ಅಣ್ಣ ಮನೆ ಬಂದು ಎಂದಿತ್ತು ಕೇಳಿಸಲೇ ಇಲ್ಲ. ಮತ್ತೊಮ್ಮೆ ಅಣ್ಣ, ಪುಟ್ಟಮ್ಮ ಮನೆ ಬಂತು, ಆಗ್ಲಿಂದ ಕರೀತಾನೆ ಇದ್ದೀನಿ, ಎಲ್ಲಿ ಕಳೆದು ಹೋದೆ ಎಂದು ಕೇಳಿದಾಗ, ಎಲ್ಲೂ ಇಲ್ಲ ಅಣ್ಣ, ಇಲ್ಲೇ ಇದ್ದೀನಿ, ಏನೋ ಯೋಚನೆ ಮಾಡ್ತಾ ಇದ್ದೆ, ಕ್ಷಮಿಸಿ, ನೀವು ಕರೆದಿದ್ದು ಕೇಳಿಸ್ಲಿಲ್ಲ ಎಂದವಳೆ ಕಾರಿನಿಂದ ಇಳಿದೆ. ಯಾರೋ ಎತ್ತಿಕೊಂಡಂತಾಯಿತು. ಕೆಳಗೆ ನೋಡಿದರೆ ಅರ್ಜುನ್ ಅಣ್ಣ. ಅಯ್ಯೋ ಅಣ್ಣ, ಏನು ಮಾಡ್ತಿದ್ದೀರಾ, ಮೊದಲು ಕೆಳಗಿಳಿಸಿ ಎಂದು ಹೇಳಿದೆ. ನನ್ನನ್ನು ಕೆಳಗಿಳಿಸಿದವರೇ, ಪುಟ್ಟಮ್ಮ ಹೇಗಿದ್ದೀಯಾ, ಎಷ್ಟು ವರ್ಷವಾಯಿತು ಈ ಅಣ್ಣನಿಂದ ದೂರಾಗಿ, ನನ್ನ ನೆನಪೇ ಬರಲಿಲ್ವ ನಿನಗೆ ಎಂದಾಗ ಅವರನ್ನು ಬಿಗಿಯಾಗಿ ಅಪ್ಪಿದೆ. ಅಣ್ಣ ಅಳುತ್ತಿದ್ದರು, ಜೊತೆಗೆ ಮನೆಯವರು ಕೂಡ. ಅಮ್ಮ ನಮ್ಮ ಬಳಿ ಬಂದವರೇ, ಏನೋ ನೀನು, ಆ ಮಗು ಈಗಷ್ಟೇ ಮನೆಗೆ ಬಂದಿದೆ, ಬಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳಿ, ತಿಂಡಿ ತಿನ್ನಲಿ ಎನ್ನುವುದನ್ನು ಬಿಟ್ಟು ಹೀಗೆ ಮನೆ ಮುಂದೆನೇ ನಿಲ್ಲಿಸ್ಕೊಂಡು ಅಳ್ತಿದ್ಯಲ್ಲ ಎಂದು ಅಣ್ಣನನ್ನು ಗದರಿದರು. ಅಣ್ಣ ಕ್ಷಮಿಸಮ್ಮ, ಪುಟ್ಟಮ್ಮ ನನ್ನ ನೋಡಿದ್ದೆ, ನನಗೆ ನನ್ನ ಭಾವನೆಗಳನ್ನು ಬಂಧಿಸಲು ಸಾಧ್ಯವಾಗಲಿಲ್ಲ ಎಂದಾಗ ಅಣ್ಣನ ಹೆಗಲ ಮೇಲೆ ಕೈಯಿಟ್ಟು ಸಮಾಧಾನಿಸಿದೆ. ಅಷ್ಟರಲ್ಲಿ ಅತ್ತೆ ಹಾರತಿ ಹಿಡಿದು ಬಂದವರೇ ಆರತಿ ಮಾಡಿ ದೃಷ್ಟಿ ತೆಗೆದು ಒಳಗೆ ಬಾರಮ್ಮ ಎಂದರು. ಇನ್ನೇನು ಒಳಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಜೋರಾಗಿ ಶಬ್ದ ಮಾಡುತ್ತಾ ಒಂದು ಗಾಡಿ ಬಂದು ನಿಂತಿತ್ತು. ಎಲ್ಲರೂ ಆ ಗಾಡಿಯನ್ನು ಆಶ್ಚರ್ಯದಿಂದ ನೋಡುತ್ತಿರಬೇಕಾದ್ರೆ ಒಬ್ಬರು ಆ ಗಾಡಿಯಿಂದ ಇಳಿದು ಬಂದರು. ಆ ವ್ಯಕ್ತಿಯನ್ನು ನೋಡಿದ್ದೆ. ಮನೆಯವರೆಲ್ಲರೂ ಖುಷಿಯಿಂದ ಅವರ ಬಳಿ ತೆರಳಿದರು. ಆದರೆ ನನಗೆ ಮಾತ್ರ ಕೋಪ ನೆತ್ತಿಗೇರಿತು. ಯಾರನ್ನು ಮಾತನಾಡಿಸದೆ ಒಳಗೆ ಬಂದು ಸೋಫಾ ಮೇಲೆ ಕುಳಿತುಕೊಂಡು ಸುತ್ತಲೂ ನೋಡಿದೆ. ಹಳೆಯ ನೆನಪುಗಳು ಹಾಗೆ ಕಣ್ಣ ಮುಂದೆ ಬಂದು ಹೋದವು. ಅಷ್ಟರಲ್ಲಿ ಎಲ್ಲರೂ ಒಳಗೆ ಬಂದರು. ನನಗೋ ಎಷ್ಟು ವರ್ಷದ ನಂತರ ಮನೆಗೆ ಬಂದಿರೋ ನನ್ನನ್ನು ಬಿಟ್ಟು ಅವನನ್ನು ಮಾತನಾಡಿಸಲು ಹೋಗಿದ್ದು ಸ್ವಲ್ಪವೂ ಇಷ್ಟವಾಗಲಿಲ್ಲ. ಅದಕ್ಕೆ ಮನೆಯವರೆಲ್ಲರೂ ಬಂದು ನನ್ನ ಪಕ್ಕ ಕುಳಿತರು. ಅವರನ್ನು ಮಾತನಾಡಿಸದೆ ಗೋಡೆಯ ಮೇಲಿರುವ ಫ್ಯಾಮಿಲಿ ಫೋಟೋವನ್ನು ನೋಡುತ್ತಿದ್ದೆ. ಅದು ನಾವು ಚಿಕ್ಕವರಿದ್ದಾಗ ತೆಗೆಸಿದ ಫೋಟೋ. ಅದು ಎಷ್ಟು ಚಂದ ಅಲ್ವಾ? ಬಾಲ್ಯದ ನೆನಪುಗಳು, ಯಾವುದೇ ಕಪಟವಿಲ್ಲದ, ಮತ್ತೊಬ್ಬರಿಗೆ ನೋಯಿಸದ, ಸುಳ್ಳು ಮೋಸ ಎಂದರೆ ಏನು ಎಂದು ತಿಳಿಯದ, ಎಲ್ಲರನ್ನು ಪ್ರೀತಿಯಿಂದ ಕಾಣುವ ಮನಸ್ಸು ಇರುವುದು ಮಕ್ಕಳಿಗೆ ಮಾತ್ರ. ಅಂದು ನಾವು ಆಡಿದ ಆಟಗಳು, ಮಾಡಿದ ಕಪಿಚೇಷ್ಟೆಗಳು, ಶಾಲೆಗೆ ಹೋಗದೆ ಮೇಷ್ಟ್ರು ಕೊಟ್ಟ ಹೋಮ್ವರ್ಕ್ ಮಾಡದೆ ಶಾಲೆಗೆ ಹೋಗುವುದರಿಂದ ತಪ್ಪಿಸಿಕೊಳ್ಳಲು ಹುಷಾರಿಲ್ಲದ ನೆಪ ಹೇಳಿ ಎಲ್ಲರೂ ಸೇರಿ ತೋಟದ ಮನೆಗೆ ಹೋಗಿ ಕಾಲ ಕಳೆಯುತ್ತಾ ಅಲ್ಲೇ ಮಲಗಿದ್ದು. ಎಷ್ಟೊಂದು ಖುಷಿಯಾಗಿದ್ದ ಬಾಲ್ಯ ದಿನಗಳಾವು.
ಆದರೆ ಇಂದು ಅವು ಕೇವಲ ನೆನಪುಗಳು ಮಾತ್ರ. ಕಾಲ ಬದಲಾದಂತೆ ಎಲ್ಲವೂ ಸಹ ಬದಲಾಗುತ್ತದೆ. ಎಷ್ಟರ ಮಟ್ಟಿಗೆ ಎಂದರೆ ನಮ್ಮನ್ನು ನಾವೇ ಮರೆಯುವಷ್ಟು. ಅರ್ಜುನ್ ಅಣ್ಣ ನನ್ನ ಬಳಿ ಬಂದವರೇ ಪುಟ್ಟಮ್ಮ ಎಂದರು. ಅವರ ಮಾತಿನಲ್ಲಿ ಕೇವಲ ಪ್ರೀತಿಯೇ ತುಂಬಿತ್ತು. ನನ್ನ ಮಡುವಿನಲ್ಲಿ ತಲೆ ಇಟ್ಟವರೇ ಇನ್ನು ಮುಂದೆ ಎಂದಿಗೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ ತಾನೆ ಎಂದು ಕೇಳಿದಾಗ ಏನು ಹೇಳಬೇಕೆಂದು ತಿಳಿಯದೆ ಉತ್ತರಕ್ಕಾಗಿ ತಡಕಾಡಿದೆ. ಸುಳ್ಳು ಹೇಳುವುದು ಕಷ್ಟದ ಕೆಲಸವೇ, ಆದರೂ ಅದೇ ಅನಿವಾರ್ಯವಾಗಿತ್ತು. ಇಷ್ಟೊಂದು ಖುಷಿಯಾಗಿರುವ ಅವರ ಮನಸ್ಸನ್ನು ನೋಯಿಸುವ ಮನಸ್ಸಾಗದೆ ಸದ್ಯದ ಪರಿಸ್ಥಿತಿಯಲ್ಲಿ ಸುಧಾರಿಸಲು ಅವರ ಸಮಾಧಾನಕ್ಕಾಗಿ ಇನ್ನು ಮುಂದೆ ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗುವುದಿಲ್ಲ ಎಂದು ಹೇಳಿದೆ. ಆ ಒಂದು ಮಾತು ಸಾಕಿತ್ತು ಎಲ್ಲರ ಮನಸ್ಸನ್ನು ತಿಳಿಗೊಳಿಸಲು, ಮುಖದಲ್ಲಿ ಮಂದಹಾಸ ಮೂಡಿಸಲು. ಅಣ್ಣ ನನ್ನ ಮಾತು ಕೇಳಿದವರೇ ಪುಟ್ಟ ಅಂತ ಎದ್ದು ಅಡುಗೆ ಮನೆಗೆ ಹೋಗಿ ಕೈಯಲ್ಲಿ ಏನೋ ಹಿಡಿದುಕೊಂಡು ಬಂದರು. ನನಗೆ ಅದು ಏನು ಎಂದು ತಿಳಿದಿದ್ರು ಏನೋ ಅಣ್ಣ ಇದು ಎಂದು ಕೇಳಿದೆ. ಅದಕ್ಕೆ ಅಣ್ಣ ಉತ್ತರಿಸುವ ಬದಲು ಅಮ್ಮನೇ ಉತ್ತರಿಸಿದರು. ನೀನು ಮನೆಗೆ ಬರ್ತಾ ಇದ್ದೀಯಾ ಅನ್ನೋ ವಿಷಯ ತಿಳಿದಿದ್ದೆ, ಈ ನಿನ್ನ ಪ್ರೀತಿ ಅಣ್ಣ ನಿನಗಾಗಿ ಅಂತ ಮಾಡಿದ್ದಾನೆ ಎಂದಾಗ ಕಣ್ಣುಗಳು ತುಂಬಿ ಬಂದವು. ಆದರೆ ಕಣ್ಣ ಹನಿ ಜಾರಿ ಭೂಮಿಯನ್ನು ಸೇರುವ ಮೊದಲೇ ಅಣ್ಣನ ಕೈ ಸೇರಿತು. ನಾನಂತೂ ಖುಷಿಯಿಂದ ಅಣ್ಣನ ಕೈ ರುಚಿ ಸವಿಯುತ್ತಿದ್ದೆ. ಒಬ್ಬರ ಒಟ್ಟಿಗೆ ಒಂದೇ ಸಲ 100 ಕೆಜಿ ಮೆಣಸಿನಕಾಯಿ ಬಿದ್ದ ಹಾಗೆ ಆಗಿತ್ತು. ನನಗೂ ಅವನ ಅವಸ್ಥೆ ನೋಡಿ ಜೋರು ನಗು. ಜೊತೆಗೆ ಮನೆಯವರು ಸಹ ನನ್ನ ಜೊತೆ ಸೇರಿ ನಗಲು ಪ್ರಾರಂಭಿಸಿದಾಗ ಅವನ ಪರಿಸ್ಥಿತಿ ಪಾಪ ಸಿಟ್ಟು ಮಾಡಿಕೊಂಡು ಹೊರಟವನನ್ನು ತಡೆದಿದ್ದು ಗೆಳೆಯ ಎನ್ನುವ ಅಣ್ಣನ ಕೂಗು. ಅಲ್ಲಿಗೆ ಅವನ ಕೋಪದ ತಾಪ ಪೂರ್ತಿ ಇಳಿದು ಹೋಗಿತ್ತು. ಇಬ್ಬರು ಪರಸ್ಪರ ಅಪ್ಪಿಕೊಂಡವರೇ ಅದು ಇದು ಮಾತನಾಡುತ್ತಿದ್ದರು. ಎಷ್ಟು ಎಂದರೆ ಎಲ್ಲರೂ ಹೆಣ್ಣು ಮಕ್ಕಳಿಗೆ ಮಾತಿನ ಮಲ್ಲಿಯರು ಎನ್ನುವುದು ಸಾಮಾನ್ಯ. ಆದರೆ ಅದಕ್ಕೆ ಇವರಿಬ್ಬರು ತದ್ವಿರುದ್ಧ ಎಂದರೆ ತಪ್ಪಾಗಲಾರದು. ಆದರೆ ಅಣ್ಣನ ಜೊತೆ ಬಂದ ಇಬ್ಬರು ಪೊಲೀಸ್ ಪೇದೆಗಳಿಗೆ ಇಲ್ಲಿ ಏನು ನಡೆಯುತ್ತಿದೆ ಎನ್ನುವುದು ತಿಳಿಯದೆ ಸುಮ್ಮನೆ ಒಬ್ಬರ ಮುಖ ಒಬ್ಬರು ನೋಡುತ್ತಾ ನಿಂತಿದ್ದರು. ತಕ್ಷಣ ಎಚ್ಚೆತ್ತುಕೊಂಡ ಅಣ್ಣ ಅವರಿಬ್ಬರನ್ನು ಒಳಗೆ ಕರೆದು ಮನೆಯವರಿಗೆ ಅವರ ಪರಿಚಯ ಮಾಡಿಸಿದರು. ಅವರಲ್ಲಿ ಒಬ್ಬರು, ಸರ್, ನಿಮ್ಮ ಫ್ಯಾಮಿಲಿನ ನಮಗೆ ಪರಿಚಯ ಮಾಡಿಸುವುದಿಲ್ಲವೇ ಎಂದಾಗ, ಅಯ್ಯೋ ಸಂಜು ಕ್ಷಮಿಸಿ, ಖಂಡಿತ ಪರಿಚಯ ಮಾಡಿಸುವೆ ಎಂದವರೇ ಎಲ್ಲರನ್ನು ಒಟ್ಟಿಗೆ ಕೂರಿಸಿ ಅಜ್ಜ ಅಜ್ಜಿಯನ್ನು ತೋರಿಸಿ, ಮೊದಲನೆಯದಾಗಿ ಇವರು ನಮ್ಮ ಈ ಕೂಡು ಕುಟುಂಬದ ಮೇನ್ ಪಿಲ್ಲರ್ಸ್. ಅಜ್ಜ ಕೇಶವ್ ಚಕ್ರವರ್ತಿ, ರಿಟೈರ್ಡ್ ಕಮಾಂಡರ್. ಅಜ್ಜಿ ಶಾರದಾ ಚಕ್ರವರ್ತಿ. ಇವರು ನಮ್ಮ ದೊಡ್ಡಪ್ಪ Ram Prasad Chakravarti, famous heart surgeon. ದೊಡ್ಡಮ್ಮ ಸೀತಾರಾಮ್ ಪ್ರಸಾದ್ ಚಕ್ರವರ್ತಿ. ಇವರ ಮಕ್ಕಳು ಆನಂದ್ ಹಾಗೂ ಅವರ ಧರ್ಮಪತ್ನಿ ಸಹನಾ, ಇಬ್ಬರು ಕೂಡ ಡಾಕ್ಟರ್ಸ್. ಇವರ ಮುದ್ದಿನ ಮಕ್ಕಳು ವಿಶಾಲ್ ಮತ್ತು ವಿದ್ವಾಂಸ್, ಮಗಳು ಶ್ರುತಿ ಹಾಗೂ ಅವರ ಪತಿ ವಿನೋದ್, ಇವರಿಬ್ಬರು ಕೂಡ ಲೆಕ್ಚರರ್ಸ್. ಇವರು ನಮ್ಮ ದೊಡ್ಡತ್ತೆ ಸಂಧ್ಯಾ ಸಾಗರ್ ಚಕ್ರವರ್ತಿ, ಇವರ ಮುದ್ದಿನ ಮಗ.
ಚಿರಾಗ್ ಸಂಧ್ಯಾ ಸಾಗರ್ ಚಕ್ರವರ್ತಿ. SP ಚಿರಾಗನ್ನು SP ಅಂದಿದ್ದೇ ತಡ ಅವರಿಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಒಟ್ಟಿಗೆ ಸಲ್ಯೂಟ್ ಮಾಡಿದರು. ಚಿರಾಗ್ ಕೂಡ ಅವರಿಗೆ ವಿಶ್ ಮಾಡಿದ. ಹಾಗೆಯೇ ಇವರ ಮಗಳು ನಯನ ಟೀಚರ್. ಇನ್ನು ಇವರು ನಮ್ಮ ಅಪ್ಪ ಲೋಕೇಶ್ ಚಕ್ರವರ್ತಿ, ಫೇಮಸ್ ಲಾಯರು, ಅಮ್ಮ ಸರಸ್ವತಿ ಚಕ್ರವರ್ತಿ. ಇನ್ನು ನಾನು ಇವರ ಮಗ ಅರ್ಜುನ್ DYSP. ಇವನು ನನ್ನ ಮುದ್ದಿನ ತಮ್ಮ ವಿಕ್ರಮ್. ಇವರು ನನ್ನ ಮುದ್ದಿನ ಪುಟ್ಟಮ್ಮ ಸಾನ್ನಿಧ್ಯ, ಗೈನಕೊಲಾಜಿಸ್ಟ್ ಜೊತೆಗೆ ಟೀಚರ್. ಇವರು ನಮ್ಮ ಚಿಕ್ಕಮ್ಮ ಹರೀಶ್ ಚಕ್ರವರ್ತಿ, ಚಿಕ್ಕಮ್ಮ ಸವಿತಾ. ಇವರಿಬ್ಬರ ಮುದ್ದಿನ ಮಕ್ಕಳು ನನ್ನ ಪ್ರೀತಿಯ ತರಲೆ ತಂಗಿಯರು. ಸ್ಫೂರ್ತಿ MBA ಮುಗಿಸಿ ನಮ್ಮದೇ ಕಂಪನಿಯಲ್ಲಿ CEO ಆಗಿ ಕೆಲಸ ಮಾಡುತ್ತಿದ್ದಾರೆ. ಹಾಗೂ ಅನುಷ್ಕಾ BCA degree final ಇಯರನ್ನು ಉಳಿದಿರುವುದು ನಮ್ಮ ಚಿಕ್ಕಮ್ಮ ಭಾವನಾ ಹಾಗೂ ಚಿಕ್ಕಪ್ಪ ವೇಣು ಚಕ್ರವರ್ತಿ. ಇವರ ಮಕ್ಕಳು ಚಂದನ ಇಂಜಿನಿಯರಿಂಗ್ ಸೆಕೆಂಡ್ ಇಯರ್ ಹಾಗೂ ಚಂದ್ರಿಕಾ ಮನೆಯವರ ಮುದ್ದಿನ ಕಣ್ಮಣಿ PUC science. ಇಷ್ಟೇ ಸಂಜು, ಇದು ನಮ್ಮ ಪುಟ್ಟ ಫ್ಯಾಮಿಲಿ ಎಂದಾಗ, ಸರ್ ಇಷ್ಟೇನಾ ಹಬ್ಬ, ಎಷ್ಟೊಂದು ಜನ ಒಟ್ಟಿಗೆ ಇದ್ದೀರಾ ಸರ್, ತುಂಬ ಖುಷಿಯಾಗುತ್ತೆ ಈ ಥರ ಜಾಯಿಂಟ್ ಫ್ಯಾಮಿಲಿ ನೋಡೋಕೆ. ನಿಜ ಸಂಜು, ನಿಮ್ಮ ಮಾತು ಕೂಡಿ ಬಾಳಿದರೆ ಸ್ವರ್ಗ ಸುಖ ಎನ್ನುವುದೇ ಇದಕ್ಕೆ ಅಲ್ಲವೇ? ಹೌದು ಸರ್. ಸಂಜು, ಸರ್ ನನಗೆ ಒಂದು ಡೌಟ್. ಅರ್ಜುನ್, ಏನ್ರಿ ಅದು ನಿಮ್ಮ ಡೌಟ್, ಇನ್ನೂ ಮುಗಿದಿಲ್ವಾ? ಸಂಜು, ಅಲ್ಲ ಸರ್, ಆಗಲೇ ಚಿರು ಸರ್ ನಿಮ್ಮ ಮೇಲೆ ಕೋಪ ಮಾಡಿಕೊಂಡು ನಿಮ್ಮ ಜೊತೆ ಮಾತಾಡೋದು ಇರಲಿ, ನಿಮ್ಮ ಮುಖ ಕೂಡ ನೋಡದೆ ಹಾಗೆ ಕೋಪ ಮಾಡಿಕೊಂಡು ಬಂದುಬಿಟ್ರು. ಆದರೆ ಈಗ ನೋಡಿದರೆ ಏನು ಹಾಗೆ ಇಲ್ವೇನೋ ಅನ್ನೋ ಥರ ಇದ್ದೀರಾ ಇಬ್ಬರು. ಅರ್ಜುನ್, ಅದಾ ಅವನು ಈಗಷ್ಟೇ ಟ್ರೈನಿಂಗ್ ಮುಗಿಸಿ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಳ್ತಿರೋದು. ಅವನು ಏರ್ಪೋರ್ಟ್ಗೆ ಬಂದಾಗ ನಾನೇ ಹೋಗಿ ಕರ್ಕೊಂಡು ಬರಬೇಕಿತ್ತು, ಆದರೆ ಇಲ್ಲೇನೋ ಗಲಾಟೆ ನಡೀತಾ ಇತ್ತು, ಅಲ್ಲಿಗೆ ಹೋಗೋಕೆ ಆಗಲಿಲ್ಲ. ಅದಕ್ಕೆ ನಿಮ್ಮ ಸಾಹೇಬರು ನಮ್ಮ ಮೇಲೆ ಫುಲ್ ಗರಂ ಆಗಿದ್ರು. ಎಲ್ಲ ಸರಿ ಹೋಯ್ತು. ಇನ್ನು ಏನಾದರೂ ನಿಮ್ಮ ಪ್ರಶ್ನೆಗಳು ಅಥವಾ ಡೌಟ್ಗಳು? ಸಂಜು, ಇಲ್ಲ ಸರ್, ಎಲ್ಲ ಕ್ಲಿಯರ್ ಆಯಿತು. ನಾನು ಅಣ್ಣ ನಮ್ಮ ದೊಡ್ಡ ಮಾವ ಎಲ್ಲಿ ಹೋದರು ಅನ್ನುವುದಕ್ಕೂ ಅಣ್ಣನ ಜೊತೆ ಬಂದ PC ಒಬ್ಬರು ಗೋಡೆ ಮೇಲಿರುವ ಫೋಟೋ ನೋಡಿ ಸರ್ ಇಲ್ಲಿ ಇವರು ಎನ್ನುವುದಕ್ಕೂ ಅದೇ ಸಮಯಕ್ಕೆ ದೊಡ್ಡ ಮಾವ ಕಳ್ಳ ಬೆಕ್ಕಿನ ಹಾಗೆ ಒಂದೊಂದೇ ಹೆಜ್ಜೆ ಇಡುತ್ತಾ ರೂಮಿಗೆ ಹೋಗುತ್ತಿದ್ದವರು ಮಗನ ಕಣ್ಣಿಗೆ ಬಿದ್ದೇ ಬಿಟ್ರು. ಪಾಪ ಮಾವ ಚಿರು ಕಣ್ಣಿಗೆ ಬೀಳಬಾರದೆಂದು ಎಷ್ಟೇ ಮುತುವರ್ಜಿ ವಹಿಸಿ ಶಬ್ದ ಬಾರದ ಹಾಗೆ ಒಂದೊಂದೇ ಹೆಜ್ಜೆಗಳನ್ನು ಇಡುತ್ತಿದ್ದರಾದರೂ ಈ ದುರ್ವಾಸ ಮುನಿಯ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ? ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.